ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ತಮ್ಮೆಲ್ಲರಿಗೂ ಶಿಕ್ಷಕ ದಿನಾಚರಣೆಯ ಶುಭಾಶಯಗಳು. ನಮ್ಮೆಲ್ಲರ ಜೀವನದಲ್ಲೂ ತಂದೆ ತಾಯಿಗಳಂತೆ ಶಿಕ್ಷಕರ ಪಾತ್ರವು ಬಹಳ ಮಹತ್ವವಾದದ್ದು. ಕೈ ಹಿಡಿದು ಅಕ್ಷರ ತಿದ್ದಿ ಓದಿ ಬರೆಯಲು ಕಲಿಸುವುದಷ್ಟೇ ಅಲ್ಲದೆ ಬದುಕಿನ ಕೌಶಲಗಳನ್ನು ಕಲಿಸುತ್ತಾ ಜೀವನದಲ್ಲಿ ಮುಂದೆ ಸಾಗುವಂತೆ ಮಾಡುವ ಶಿಕ್ಷಕರು ಒಂದರ್ಥದಲ್ಲಿ ನಮ್ಮ ಬದುಕನ್ನು ರೂಪಿಸುವ ಶಿಲ್ಪಿಗಳು. ವಿದ್ಯೆ ಬುದ್ಧಿ ಕಲಿಸಿ ಮಾರ್ಗ ತೋರಿದ ಶಿಕ್ಷಕರಿಗೆ ಗೌರವ ಸಲ್ಲಿಸುವ ದಿನ ಸೆಪ್ಟೆಂಬರ್ 5. ಜೀವನದ ಏರಿಳಿತಗಳನ್ನು ಸಮನಾಗಿ ಕಾಣುವಂತೆ ಮಾರ್ಗದರ್ಶನ ನೀಡುವವರು ಶಿಕ್ಷಕರು. ಉತ್ತಮ ಮೌಲ್ಯಗಳನ್ನು ಕಲಿಸುವವರು ಗುರುಗಳು. ಅಂತಹ ಎಲ್ಲ ಶಿಕ್ಷಕರಿಗೆ ಕೃತಜ್ಞತೆ ಸಲ್ಲಿಸುವ ದಿನವಾದ ಇಂದು ಶಿಕ್ಷಕ ದಿನಾಚರಣೆ. ತಮ್ಮೆಲ್ಲರಿಗೂ ಶಿಕ್ಷಕ ದಿನಾಚರಣೆಯ ಶುಭಾಶಯಗಳು. ಇಂದು ಗುರುವಿನ ಕುರಿತಾದಂಥ ಒಂದು ಸುಂದರವಾದ ಕಥೆಯನ್ನು ಹೇಳ್ತೀನಿ. ಅದೊಂದು ಹರಾಜಿನ ಮನೆ. ಇಲ್ಲಿ ವಿಶೇಷವಾದ ಚಿತ್ರ ವಿಚಿತ್ರವಾದ ಪುರಾತನವಾದ ವಸ್ತುಗಳನ್ನು ಹರಾಜು ಹಾಕ್ತಾರೆ. ಇಂಥ ದಿನ ಇಂಥ ವಸ್ತುಗಳನ್ನ ಹರಾಜು ಹಾಕೋದಂತ ತೀರ್ಮಾನ ಮಾಡಿ ವರ್ತಮಾನ ಪತ್ರಿಕೆಗಳಲ್ಲಿ ಪ್ರಚಾರ ಮಾಡ್ತಾರೆ. ಆ ದಿನ ಆಸಕ್ತ ಜನ ಬಂದು ಸೇರ್ತಾರೆ. ಹರಾಜು ಮಾಡುವವನು ಒಂದೊಂದೇ ವಸ್ತುವನ್ನು ಎತ್ತರದ ಸ್ಥಳದ ಮೇಲೆ ಎಲ್ಲರಿಗೂ ಕಾಣುವಂತೆ ಇರಿಸಿ ಆ ವಸ್ತುವಿನ ಹರಾಜು ಪ್ರಾರಂಭವಾಗಿದೆ ಅಂತ ಘೋಷಿಸ್ತಾನೆ. ನಂತರ ವಸ್ತುವಿನ ಅತಿ ಕಡಿಮೆ ಬೆಲೆ ಎಷ್ಟು ಅಂತ ತಿಳಿಸಿ ಇದಕ್ಕಿಂತ ಹೆಚ್ಚು ಬೆಲೆಯನ್ನು ಯಾರು ಹೇಳ್ತಾರೋ ಅವರಿಗೆ ಆ ವಸ್ತು ದೊರೆಯುವಂತೆ ತಿಳಿಸ್ತಾನೆ. ಆಗ ಪ್ರಾರಂಭವಾಗ್ತದೆ ಹರಾಜು. ಹೆಚ್ಚಿನ ಬೆಲೆ ಬರಲಾರ್ದಂತ ಗೊತ್ತಾದ ತಕ್ಷಣ ಅವನು ಸುತ್ತಿಗೆಯಿಂದ ಮೇಜಿನ ಮೇಲೆ 3 ಬಾರಿ ಕುಟ್ಟಿ ಆ ವಸ್ತು ಮಾರಾಟ ಆಯಿತು ಅಂತ ಘೋಷಿಸ್ತಾನೆ. ಅಲ್ಲಿಗೆ ಆ ವಸ್ತುವಿನ ಮಾರಾಟ ಮುಗೀತು ಅಂತ ಅರ್ಥ. ಒಂದಿನ ಹರಾಜಿನ ಅಂಗಡಿಯಲ್ಲಿ ವಸ್ತುಗಳ ಹರಾಜು ನಡೀತಾ ಇತ್ತು. ಅಲ್ಲಿದ್ದ ಎಲ್ಲ ವಸ್ತುಗಳನ್ನ ಮಾರಿದ ಮೇಲೆ ಮತ್ತೇನಾದರೂ ಉಳಿದಿದೆಯೇ ಅಂತ ತಿರುಗಿ ನೋಡಿದ ಮಾಲೀಕ. ಅಲ್ಲೊಂದು ಹಳೆಯ ಪಿಟೀಲು ಬಿದ್ದಿದೆ, ಅದನ್ನಾರು ಕೊಂಡ್ರು ಅಂತ ಅಂದ್ಕೊಂಡ. ಆದರೆ ಇಟ್ಟೇನು ಮಾಡೋದು, ಬಂದಷ್ಟು ದುಡ್ಡು ಬರಲಿ, ಹರಾಜು ಹಾಕಿಬಿಡ್ತೀನಿ ಅಂತ ಆ ಪಿಟೀಲನ್ನು ಎಡಗೈಯಿಂದ ಮೇಲಕ್ಕೆತ್ತಿ ಹೇಳ್ದ. ಸ್ನೇಹಿತರೆ, ಇದೊಂದು ಹಳೆಯ ಪಿಟೀಲು, ಇದಕ್ಕೆಷ್ಟು ಹಣ ನೀಡ್ತೀರಿ? ಒಂದು ನಿಮಿಷ ಮೌನ ಆವರಿಸಿತ್ತು. 2 ನಿಮಿಷಗಳ ನಂತರ ಒಬ್ಬ ಕೂಗ್ದ, 1 ರೂಪಾಯಿ, 1 ರೂಪಾಯಿ ಯಾರಾದರೂ ಬೆಲೆ ಹೆಚ್ಚಿಸಬಹುದೇ ಅಂತ ಕೇಳಿದ ಮಾಲೀಕ. ಆಯಿತು, 2 ರೂಪಾಯಿ ಅಂದ ಮತ್ತೊಬ್ಬ. ದಯವಿಟ್ಟು ಮತ್ತಷ್ಟು ದರ ಏರಿಸಿ ಅಂತ ಅಂದ ಮಾಲೀಕ. ಒಳ್ಳೆಯ ಪಿಟೀಲಿದು ಅಂದ. ಸರಿ, 3 ರೂಪಾಯಿ ಅಂದ ಇನ್ನೊಬ್ಬ. ಆಮೇಲೆ ಯಾರು ಬೆಲೆ ಏರಿಸಲೇ ಇಲ್ಲ. 3 ರೂಪಾಯಿ ಆದರೂ ಸರಿ, ಇದನ್ನಿಟ್ಕೊಂಡು ಏನು ಮಾಡೋದು ಅಂದ್ಕೊಂಡು ಮಾಲೀಕ ಸುತ್ತಿಗೆ ಎತ್ತಿ 3 ರೂಪಾಯಿ ಒಂದು ಸಲ, 3 ರೂಪಾಯಿ ಎರಡು ಸಲ, ಹಾಗೆ ಇನ್ನೇನು ಮೂರನೇ ಬಾರಿ ಕೂಗಿ ಸುತ್ತಿಗೆಯಿಂದ ಮೇಜನ್ನು ಕುಟ್ಟಬೇಕು ಅನ್ನುವಷ್ಟರಲ್ಲಿ ಕೋಣೆಯಲ್ಲಿ ಹಿಂದೆ ಕುಳಿತಿದ್ದಂಥ ಹಿರಿಯರೊಬ್ಬರು ಮೇಲೆದ್ದು ಒಂದು ನಿಮಿಷ ಇರಿ ಅಂತ ಹೇಳಿ ಮುಂದೆ ಬಂದು ಆ ಪಿಟೀಲನ್ನು ಕೈಯಲ್ಲಿ ತೆಗೆದುಕೊಂಡ್ರು. ಜೇಬಿನಿಂದ ವಸ್ತ್ರ ತೆಗೆದು ಅದನ್ನು ಚೆನ್ನಾಗಿ ಒರೆಸಿ ತಂತಿಗಳನ್ನು ಬಿಗಿ ಮಾಡಿ ಹೆಗಲ ಮೇಲಿಟ್ಕೊಂಡು ಅತ್ಯಂತ ಮಧುರವಾದ ಸ್ವರವನ್ನು ನುಡಿಸಿದ್ರು. ನಂತರ ಅದನ್ನು ಕೆಳಗಿಟ್ಟು ಮತ್ತೊಮ್ಮೆ ಹರಾಜು ಮಾಡಲಿಕ್ಕೆ ಹೇಳಿ ತಮ್ಮ ಸ್ಥಳಕ್ಕೆ ಹೋಗಿ ಕುಳಿತರು. ಮಾಲೀಕ ಏನು ತೋಚದೆ ಪಿಟೀಲಿನೆತ್ತಿ, ಎಷ್ಟು ಕೊಡ್ತೀರಿ ಪಿಟೀಲಿಗೆ ಅಂದ. ತಕ್ಷಣ ಒಬ್ಬರು ಕೂಗುದು, 1000 ರೂಪಾಯಿ. ಮತ್ತೊಬ್ಬರು 2000 ಅಂದರು. ಮಗದೊಬ್ಬರು 3000 ಅಂದರು. ಅದು 3000ಕ್ಕೆ ಮಾರಾಟ ಆಯಿತು. ಜನರಿಗೆಲ್ಲ ಆಶ್ಚರ್ಯ. 10 ನಿಮಿಷದ ಕೆಳಗೆ 3 ರೂಪಾಯಿಗಿಂತ ಹೆಚ್ಚು ಬಾಳದ ಪಿಟೀಲಿನ ಬೆಲೆ ಒಮ್ಮೆಲೆ ಹೆಚ್ಚಾದದ್ದು ಹೇಗೆ ಅಂತ ಕೇಳ್ದ ಒಬ್ಬ. ತಕ್ಷಣ ಇನ್ನೊಬ್ಬ ಉತ್ತರಿಸಿದ, ಅದು ಗುರುವಿನ ಮಾಂತ್ರಿಕ ಸ್ಪರ್ಶದಿಂದ. ಆತ್ಮೀಯರೇ, ಈ ಕಥೆಯನ್ನು ಸೂಕ್ಷ್ಮವಾಗಿ ಕೇಳಿ. ನಮ್ಮ ಜೀವನ ಕೂಡ ಆ ಪಿಟೀಲಿನಂತೆ ಬೆಲೆ ಇಲ್ಲದೆ ಕಳೆದು ಹೋಗುತ್ತಿರುವಾಗ ಯಾವುದೋ ರೂಪದಲ್ಲಿ ಯಾರ್ಯಾರು ಗುರುವಿನಂತೆ ಬಂದು ದಿಶೆಯನ್ನು ಬದಲಾಯಿಸ್ಬೋದು. ಒಮ್ಮೆ ಯೋಚನೆ ಮಾಡಿ. ನಾವು ಪ್ರತಿ ಬಾರಿಯೂ ಕೂಡ ಶಿಷ್ಯನಂತಾದರೆ ಅದೆಷ್ಟೋ ನೂರಾರು ಜನ ನಮ್ಮ ಜೀವನದಲ್ಲಿ ಗುರುಗಳಾಗಿ ಬಂದು ಹೋಗ್ತಾ ಇರ್ತಾರೆ. ಕತೆ ಅರ್ಥ ಆಯಿತು, ಇಷ್ಟ ಕೂಡ ಆಯಿತು ಅಂತ ಭಾವಿಸ್ತೀನಿ. ಕತೆ ಇಷ್ಟ ಆದಲ್ಲಿ ತಪ್ಪದೇ ಲೈಕ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.